Hi guys, welcome back to our YouTube channel. ಇನಿ ಸಂಡೇ, ಸೊ ಎನ್ನ ಅಕ್ಕ ಐತೆ ಎ ಬಿ ಸಿ ಜ್ಯೂಸ್ ಮಂತೊಂದುಲ್ಲಲ್ಗೆ. ಅವು ಎ ಬಿ ಸಿ ಜ್ಯೂಸ್ ಅತ್ತು ಆಂಡ ಪುದರ್ ಅವು ಕ್ಯಾರೆಟ್ ಬೊಕ್ಕ ಬೀಟ್ರೂಟ್ ಜ್ಯೂಸ್ ಮಾತ್ರ. ಯಮ್ಮಿರ್ನಿಗಲೆ ತೋಜವೆ. ಒಂದು ಎ ಬಿ ಸಿ ಜ್ಯೂಸ್ ಮಲ್ತೊಂದುಲ್ಲಲ್ ತುಲೆ, ಬೀಟ್ರೂಟ್ ಬೊಕ್ಕ ಕ್ಯಾರೆಟ್. ಅವು A B C ಅವು
ಎ ಬಿ ಸಿ ಅತ್ತ, B C B C juice ಖಾಲಿ ಬೀಟ್ರೋಟ್.
ಕ್ಯಾರೆಟ್.
ಸೊ ಕಾತೊಂದಿಲ್ಲ ನೆಡ್ಡೆ ಕುಕ್ಕುದ ಜ್ಯೂಸ್ ಮಲ್ಪುನ.
ಅಲ್ಲಿಗೆ ಇಷ್ಟ ಬರ್ರಿ. ನಾನ್ ಕುಕ್ಕರ್ ಎಂಕಲ.
ಮಿಕ್ಸಿ ಚಾಲ್ ಮಲ್ಪೆರೆ ಬರ್ಪುಜಿ.
ಇನಿ
ಅಪ್ಪ ಅಕ್ಕ, ಎಂಕಿನ ಪುಡಾಯಿ ಗೊತ್ತು.
ಏನ?
ಬಿಸಿ.
ಹಾ, ನಾ ಮೋನೆ ಪೂಜೆ ಉಂಡು.
ಯಾ ಪೂಜಂಬ.
ಒಂದು ತರಕಾರಿ ಕಟ್ ಮಂತ್ ಇಂಚ ಹೂವನ್ನೇ ಸಮ ಗೊತ್ತಿಜ್ಜಿ.
ಈ ಲಕ್ಕದೆ.
ಒಂದು ಫೇಸ್ ತಗೋನೆ ಫೈನಲಿ ಹತ್ತ ಉಂಟಲ್ಲ ಪುರತಲೆ. ಒಂದು B C juice. This is B C juice. So ಎಂಕಲ್ healthy ಅದಿಪ್ಪೋಡಂದು ಬಲ.
ఎందుకు ಬಾಲೆ?
ದಾ ಬಿ ಸಿ ಜ್ಯೂಸ್ ಆಕೆ ಎಂಕೂರು, ಆಕೆ ಎಂಕೂರು.
ಎಂಚ?
ಅದು.
ಪರಿಯಾ
ಏಯ್.
ಬಿ ಸಿ ಜ್ಯೂಸ್ ಎಂಚ ಆತನ್ ಪುಟ್ಟ ನಿಮ್ಮಕ್ಕನ ಶೋಕ್ ಆತಂಡೆ. ಟೆನ್ ಔಟ್ ಆಫ್ ಟೆನ್ ಏತ್ ಮಾರ್ಕ್ ಕೊರ್ಪರ ಐಕ್?
ಹಂಡ್ರೆಡ್.
ಹಂಡ್ರೆಡ್ ಕೊರ್ಪನ ಬೊಕ ಪತ್ತು ಜೈ. Hi guys, welcome back to my YouTube channel. ಇನಿ ಎಂಕಲೆ ಕಲ್ಮಾಡಿಯನ್ನ ಅಜ್ಜಿಲ್ಲಗ್ ಪೋವೊಂದುಲ್ಲ. ಇಂಚನೆ ಇನಿ ಸಂಡೇ ವಾಕಿಂಗ್ ಪೋವೊಂದುಲ್ಲ. ಸೊ ಯಾನ್, ಎನ್ನ ಅಕ್ಕ ಬೊಕ ಎನ್ನ ಮೆಗ್ದಿ ಎದುರುಡುಲ್ಲೊಲ್ಲು ತುಲೆ. ಎಂಕಲ್ ಇಂಚನೆ ಪೋಪಿನಿ. ಒಂದು ಏನು ಒಂದು ಎನ್ನ ಅಕ್ಕ. ಸೊ ಏರ್ ಮತ್ತೆ ಎನ್ನ ವೀಡಿಯೋ ತೂಪರ್, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಸಬ್ಸ್ಕ್ರೈಬ್ ಮನ್ಪಂದು ಏರ್ ತೂವೊಂದುಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ. ಮೊರಣಿ ಬನ್ನಾಗ ಈತ್ ಮಲ್ಲ ಇತ್ತನ ಇತ್ತು ಜೊತೆ ಈತ್ ಮಲ್ಲ ಮೊರಾಣಿ ಒಂಜಿ ವೀಡಿಯೋ ಮಂತಿತ್ತೆ. ಐಟ್ ಏತ್ ಗಿನ ಗಿನ್ನೆ ಇತ್ತು ಇತ್ತದಿಲ್ಲ. ಏತ್ ದಿನೊಟು ಏತ್ ಮಲ್ಲ ಆತು. ಒಂದು ಚೇರ್ ಇಲ್ಲ ಆತು ತುಲೆ. ಒಂದು ಒಂದು ಪರ್ಂದಾಯಿ ಬೊಕ್ಕ ನೋಡಿ ಚೀಪೆ ಚೀಪೆ ದುಮ್ಮು ಎಂಕಲ್ ಮಾತ ಎಂಕಲ ಇಲ್ಲ ಅಜ್ಜಿಲ್ಲ ಕೈತಲ್ ಒಂಜಿ ಪಣ ಪೂಜನಕುಲು ಪಂದುಲ್ಲೆರ್. ಪಂಡ ಅಲ್ಲ ಪುದರ್ ಪೂಜಾ ಅಕಲ್ ಇಲ್ಲಡ್. ಒಂದು ಒಂದು ನೆತ್ತ ಮರ ಇತ್ತು ನೈಟ್ ಎಂಕುಲು ಗೊಬ್ಬೊಂದಿತ್ತ, ಗಮ್ಮತ್ ಮಂತೊಂದಿತ್ತ. ಬೊಕ ಒಂದು ಲಾತೆ ದುಂಬು ಸ್ಕೂಲಿಗೆ ಪೋನಾಗ ಮಾತ ಮುಲ್ಪ.
Ghost house.
ಹ್ಮ್ ಇತ್ತೆ ತೂನಗ ಪೋಡಿ ಗೋಸ್ಟ್ ಗೋಸ್ಟ್ ಹೌಸ್. ಕುಕ್ಕುದ ಮರ.
ಓ, ಕುಕ್ಕುದ ಮರನೇ.
ನಿಗಲ್ ತೂದಿಪ್ಪಾಯರ್ ಕುಕ್ಕುದ ಮರ, ಒಂದು ಕುಕ್ಕುದ ಮರ, ಒಂದಿಲ್ಲ ಕುಕ್ಕುದ ಮರ ತೋಚ್ಪ. ಕುಕ್ಕುದ ಮರ ಇಂಚೆನೆ ಇಪ್ಪುಂಡು ತೂಲೆ.
ಈ ಕಡೆ ಗೊತ್ತೇ.
ಬೊಕ್ಕ ನಿಕಲೆಗ್ ಕಲ್ಮಾಡಿ ಕೆಲವು ಜನಕಲೆನ್ ಗುರ್ತ ಮಂತ್ ಕೊರ್ಪ, ಕೆಲವು ಪ್ಲೇಸ್ ಗುರ್ತ ಮಂತ್ ಕೊರ್ಪ. ಪ್ಲೇಸ್ ಇಜ್ಜಿ.
ಬಲೆ.
ಇತ್ತೆ ಏರ್ ಕಲ್ಮಾಡಿದಾಗ ತಗೊಂಡಿಪ್ಪ, ನಿಕಲೆಗ್ ಪ್ಲೇಸ್ ಗೊತ್ತಿಪ್ಪು. ಆಂಡಲ ಒಂಜಿ ಒಂದೇ ಕಲ ಕಲ್ಮಾಡಿದ ರೋಡ್.
Anybody said?
ಶೋಕುಂಡತೆ ತುದೆತ್ತ side.
Wow, beautiful. Wow, super.
Shonu ಅಲ್ಲಿ ಹೀರೋಯಿನಿ.
Oh my God.
ಯಾನ್ ಕಲ್ಮಾಡಿಗೆ ಬತ್ತಿನ ಬತ್ತಿನ ಎನ್ನ ಸಬ್ಸ್ಕ್ರೈಬರ್ ಮಾತೋಂಡದ, ಎನ್ನ ಸಬ್ಸ್ಕ್ರೈಬರ್ ಮಾತ ಎನ್ನ ಕೈತಲ್ ಬತ್ತದು, ಎಂಕೊಂಜಿ ಫೋಟೋ, ಎಂಕೊಂಜಿ ಫೋಟೋ, ಎಂಕೊಂಜಿ ಫೋಟೋ. ನಾಯ್ಸ್ ಅಕಲೆಗೆ ಅಕಲೆ ಕ್ಯಾಮರಾದ ಎದುರು ಬರೆ ಚೂರು ಶೈ. ಸೊ ಅಂಚ ಯಾನ್ ತೋಚ್ ಪೋಂದಿಜ್ಜ ಅಕ್ಲೇನ್. ಬಟ್ ಈಗಲಿಗೆ ಆಗಲ್ಲ ಕ್ರೌಡ್ the ಒಂದು ಸೌಂಡ್. ಎಂಕಲ ಏನ ವರ್ಲ್ಡ್ ಕಪ್, ಎಂಕಲ ವರ್ಲ್ಡ್ ಕಪ್ ಮ್ಯಾಚ್ ಅವನೊಂದು. ವಾ, ನಮ್ಮ ಕ್ರಿಕೆಟರ್, ಫೇಮಸ್ ಕ್ರಿಕೆಟರ್. ಎಂಕೆ ಪಾಡುವೆರ್ ಮಾರ್ರೆ. ಎನ್ನ ಫ್ಯಾನ್ಸ್ ನಗಲ್ತುಲೆ ಒಲ್ಲು ಬೋಣಲ್ಲ ಎನ್ನ ಫ್ಯಾನ್ಸ್ ನಗಲ್.
Subscribe guys.
ತುಲೆ ಉಂದೆನ ಮಾಮ, ಏತು ಪೊರ್ಲದ ಮಾಮ ತುಲೆ ಉಂಡು ಏನಾರ ವಿಡಿಯೋಸ್ ಬರ. ತುಲೆ ಆಯಾಗ ಎಕ್ಸಾಮ್ಗೆ ಓದುಜೆ, ಖಾಲಿ ಗೊಬ್ಬುನ್ ಮುಲ್ಪ. ತುಲೆ ಸಮ ಮಾರು ತುಲೆ ಓಲಾ ಉಲಾಯ್ಡ್ ಪುಸ್ತಕ ದಕ್ಕದೀತಿ. ಆಯ್ನ ಪಪ್ಪ ತೂವೊಂದಿತ್ತುಂಡ ತುಲೆ.
ಎಂಕಲ್ ಇತ್ತೆ ರೀಲ್ಸ್ ಮಲ್ಪೆರೆ ಪ್ರಿಪರೇಷನ್ ಮಂದೊಂದಿಲ್ಲ. ಸೊ
ಗೈಸ್, ಬೇಗ ಬೇಗ ಚೂಸ್ ಮಲ್ಪ್ಲೆ. ಓ ಐಶ್.
ಏನು ಚೂಸ್ ಮಲ್ಪೆ?
ಓ ಸಾಂಗ್ ಪಾಡ್ನ ಅಕ್ಕ ಪಾಡು ಒಂಥರ ಅಂಚಿನಲ್ಲಿ ಪಾಡ್ನಾಲು ಪಾಡ.
ಅಂಚನ ಮೆಲ್ಲ ಶಶು.
ಆ ಕ್ಲೀನ್ ಬೋಲ್ಡ್, ನೀನ್ ಔಟ್, ಸಾರಿ.
ಹೆಂಗೊಬ್ಬ ಅಂಚನೆ ಸಿಕ್ಸ್.
ಇದೇ ಇವರು ಯೂಟ್ಯೂಬ್ ಅನ್ಕೊಡಿ. ದೀಪಾವಳಿ ದೀಪಾವಳಿ ಬಲ್ಲಿಗೆ ನೆಟೆ.
ಫುಲ್ ಸಾಕಂಡು ಇತ್ತೆ ಎಂಕಲ್ ರೀಲ್ಸ್ ಪೂರ ಮಲ್ತೀನಿ. ಬಲ ಬೇ ಬಲ. ಒಂದು ವರ್ಷಿಣಿ ಪಂಡದು ಏನ ಪುದರಿಯ?
ಕೃತಿ.
ಕೃತಿ. ಒಂದು ಲಕ್ಷ್ಮಿ ದೊಡ್ಡ ಎಂಕಲ ಕಲ್ಮಾಡಿದ ಚಂದಪಜ್ಜ ಓಲಲ್. ಹಾಯ್ ಪನ್ನೆ ಚಂದಪಜ್ಜ. ಹಾಯ್ ಈರ್ ಹಾಯ್ ಪನ್ನೆ. ಹಾಯ್ ಪನ್.
Hi guys.
Hi guys, ಮುಲ್ಪ ಮಾತ ಚಿಲ್ಲರ್ ಪಾರ್ಟಿ ಉಂಡು. ಎಂಕಲ್ ಇತ್ತೆ ರೀಲ್ಸ್ ಮಲ್ತದ್ ಬರ್ತೀನಿ. ಜೋರ್ ಸೆಕೆ ಉಂಡು. ಏನ ಕಿತ್ತೋಗೆ ಜಾತಿತ್ತಲೇ ಸೊಪ್ಪುರ ಕಟ್ಟು ಬೋತು. ಒಂದು ಸವಿತಾ ಪೂರದಲ್ಲಿ ಪೂರಗಳ ಎರೆಗ್ಲ ಬರಗ ಇಷ್ಟ ಇಜ್ಜಿದಲೆ ಪೂರ ಪಿರೋಡುಲೆ. ಆ ಬಾಗಲ್ ಮತ್ತೆ ಬಲ್ತೊಂದಿಲ್ಲ ವಿಡಿಯೋ ಆನ್ ಮಲ್ತಿಗೆ. ಹ್ಮ್ ಇಮ್ಮೇಲೆ ಪಪ್ಪನ ಮಲ್ಪ ವರ್ಷ.
ರವಿ ಗಟ್ಪಾಡಿ.
ರವಿ ಕಟ್ಪಡಿಯ, ರವಿ ಕಲ್ಮಾಡಿ ಅತ್ತ.
ಡ್ಯಾನ್ಸ್.
ಜೋಕುಲ್ ಮಣ್ಣು ಕಟ್ಟು ಪೋತಿಂತುಲೆಗೆ ಮುಲ್ಪ ಸೆಕೆಟ್. ಏನ ಗೊತ್ತುಂಡೆ, ಎಂಕಲ್ ವೀಡಿಯೋಸ್ ಪೂರ ಮಲ್ತದೆ ಇತ್ತ ಇಲ್ಲಾಗ ಪೋಂದುಲ್ಲ, ಸಾಕಾದ್ ಪೋತುನು. ಬೇಗ ಬೇಗ ದಿನ ತೂಂಡನೆ ತೋಜು ನಿಕ್ಲೆಗ್. ಇತ್ತೆ ಎಂಕಲ್ ಜೋಕುಲ್ ಮತ್ತೆ ಮುಲ್ಪ ಮುಲ್ಪ ಜಾಸ್ತಿ ಜೋಕುಲು ಇಲ್ಲ, ಕೈತಲ್ ಕೈತಲ್ ಇಲ್ಲತೆ. ಎಂಕಲ್ ಅಲ್ಪ ಒಂಚೂರು ದೂರ ದೂರ ಇಲ್ಲ, ಜಾಸ್ತಿ ಜನ ಇಜ್ಜೆರ್. ಸೊ ಇತ್ತೆ ಇಲ್ಲಗ್ ಪೋಪುನು. ಏರ್ ಮತ್ತೆ ಏನ ವೀಡಿಯೋ ತುಪ್ಪರ್ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ, ಲೈಕ್ ಲೈಕ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಅಂಚನೆ ಶೇರ್ ಮನ್ಪುಲೆ. ಉಷಾಂಟೆ ಉಷಾಂಟೆ ಒಂದು ರಿಶಾಲಿನ ಅಮ್ಮ ಅವೇ ಎಕ್ಕಡೆ ಎ ಬಿ ಸಿ ಜ್ಯೂಸ್ ಪರಿಯೋಲ್ಲ ತಾನ ಅಮ್ಮ.
ನಿಕ್ ದಾನಿವನ್.
ಒಂದು ಎಂಕಲ ಬೊಗ್ಗನ ಅಂಗಡಿ. ಅಬ್ಬ, ಜೋರ್ ರೀಲ್ಸ್ ಮಲ್ತು ಮತ್ತೆ ಸಾಕಂಡು ಅಂಚ ಐಸ್ ಕ್ರೀಮ್ ತಿನ್ನೋದಲ್ಲ. ಹ್ಞೂ.
ಪೂರ.